ಗೌರಿಬಿದನೂರು ಪ್ರಗತಿಪರ ರೈತ ಹಾಗೂ ಕನ್ನಡ ಪರ ಸಂಘಟನೆಗಳ ಮುಖಂಡರು ದ್ಯಾವಪ್ಪನ ಕೆರೆ ಸ್ಥಳ ಪರಿಶೀಲನೆ ನಡೆಸಿದರು. ನಗರದ ಬೆಂಗಳೂರು ಮುಖ್ಯ ರಸ್ತೆಯಲ್ಲಿ ಹನುಮನಹಳ್ಳಿ ಕ್ರಾಸ್ ಸಮೀಪದ ಬೆಟ್ಟಗುಡ್ಡಗಳ ಪ್ರಕೃತಿಯ ಮಧ್ಯೆ ಇರುವ ಕೆರೆಯು ಹನುಮೇನಹಳ್ಳಿ ಸರ್ವೆ ನಂಬರ್ ಇನ್ನೂರ ಅರವತ್ತೊಂಬತ್ತರಲ್ಲಿ ಇನ್ನೂರ ಎರಡು ಎಕರೆ ಸರ್ಕಾರಿ ಜಮೀನು ಇದ್ದು, ಇದರಲ್ಲಿ ಈಗಾಗಲೇ ಚಿಕ್ಕದಾದ ದ್ಯಾವಪ್ಪನ ಹೆಸರಿನಲ್ಲಿ ಕೆರೆಯಾಗಿದ್ದು, ಈ ಕೆರೆಯನ್ನು ಪುನಶ್ಚೇತನ ಮಾಡಬೇಕು ಎಂಬ ಉದ್ದೇಶದಿಂದ ಸ್ಥಳ ಪರಿಶೀಲನೆ ನಡೆಸಲಾಯಿತು. ಕೆರೆ ಪುನಶ್ಚೇತನ ಮಾಡಿದರೆ ಕೆರೆಯಲ್ಲಿ ಹೆಚ್ಚಿನ ನೀರು ಸಂಗ್ರಹವಾಗುವ ಜೊತೆಗೆ ಸುತ್ತಲ ಪ್ರದೇಶದಲ್ಲಿ ಅಂತರ್ಜಲ ಮಟ್ಟ ವೃದ್ಧಿಯಾಗಲಿದೆ. ಸುತ್ತಲ ಹಳ್ಳಿಗಳು ಹಾಗೂ ನಗರಕ್ಕೆ ಕುಡಿಯುವ ನೀರನ್ನು ಪೂರೈಸಬಹುದಾಗಿದೆ. ಅಖಿಲ ಕರ್ನಾಟಕ ರೈತ ಸಂಘ, ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ರೈತರಿಂದ ದ್ಯಾವಪ್ಪನ ಕೆರೆಯನ್ನು ಉನ್ನತ ಮಟ್ಟಕ್ಕೇರಿಸಲು ಆಗ್ರಹ ಒತ್ತಾಯಿಸುತ್ತಾರೆ. ಎತ್ತಿನಹೊಳೆ ಪೈಪ್ಲೈನ್ ಹೋಗಿರುವಂತಹ ಬರ್ದಲಹಳ್ಳಿಯಿಂದ ಈ ಕೆರೆಗೆ ಕೇವಲ ಒಂಬತ್ತು ಕಿಲೋಮೀಟರ್ ಅಂತರವಿದ್ದು, ಈ ಕೆರೆಯಲ್ಲಿ ಎತ್ತಿನಹೊಳೆ ನೀರನ್ನು ಶೇಖರಿಸಿ ಗೌರಿಬಿದನೂರು ನಗರಕ್ಕೆ ನೀರನ್ನು ಒದಗಿಸಬಹುದು. ಈ ಕೆರೆಯನ್ನು ಪುನಃ ನಿರ್ಮಿಸಲು ಕೇವಲ ಹದಿನೈದರಿಂದ ಇಪ್ಪತ್ತು ಕೋಟಿಯಷ್ಟು ವೆಚ್ಚಿಸಿದರೆ ನಗರಕ್ಕೆ ಶಾಶ್ವತ ಕುಡಿಯುವ ನೀರು ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳಿಗೆ ವ್ಯವಸಾಯಕ್ಕೆ ಬೇಕಾದಷ್ಟು ನೀರು ಒದಗಿಸಬಹುದು ಎಂದು ನೀರಾವರಿ ತಜ್ಞರು ವರದಿ ನೀಡಿದ್ದಾರೆ. ಇದರ ನಿರ್ಮಾಣದಿಂದ ಯಾವುದೇ ಆಸ್ತಿ ನಷ್ಟವಾಗಲಿ, ಯಾವ ರೈತರಿಂದ ತಂಟೆ ತಕರಾರಾಗಲಿ, ರೈತರಿಗೆ ನಷ್ಟವಾಗಲಿ ಆಗುವುದಿಲ್ಲ. ಸುತ್ತಲೂ ಬೆಟ್ಟಗುಡ್ಡಗಳ ಮಧ್ಯೆ ಇರುವ ಈ ಕೆರೆಯು ಬಹಳ ಸುಂದರವಾಗಿದ್ದು, ಇದು ನಿರ್ಮಾಣವಾದರೆ ತಾಲೂಕಿಗೆ ಈ ಕೆರೆಯು ಜೀವನಾಡಿಯಾಗುವುದು ಸತ್ಯ ಎಂದು ರೈತರು ಹಾಗೂ ಸಂಘಟನಾಕಾರರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಆದುದರಿಂದ ಶಾಸಕರು, ಜನಪ್ರತಿನಿಧಿಗಳು ಈ ಕೆರೆಯನ್ನು ಶೀಘ್ರಗತಿಯಲ್ಲಿ ಸರ್ಕಾರದ ಗಮನಕ್ಕೆ ತಂದು ಈ ಕೆರೆಯ ಕಾಮಗಾರಿಯನ್ನು ಪೂರ್ಣಗೊಳಿಸಿದರೆ ಗೌರಿಬಿದನೂರು ನಗರಕ್ಕೆ ಅಗತ್ಯವಿರುವ ಕುಡಿಯುವ ನೀರು ಶಾಶ್ವತವಾಗಿ ನೀಡಿದಂತಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷ ಜಿಎಲ್ ಅಶ್ವಥ್ ನಾರಾಯಣ, ಪ್ರಧಾನ ಕಾರ್ಯದರ್ಶಿ ಪ್ರಭಾಕರ್, ನಂಜೇಗೌಡ, ಗೋಪಿ, ಎಕೆಆರ್ಎಸ್ನ ಜಿಲ್ಲಾ ಸಂಚಾಲಕರಾದ ರವಿಚಂದ್ರ ರೆಡ್ಡಿ, ಲಕ್ಷ್ಮೀನಾರಾಯಣ ರೆಡ್ಡಿ, ಸತ್ಯನಾರಾಯಣ, ಧನುರಾಜು, ಜಯಚಂದ್ರ ರೆಡ್ಡಿ, ಶಾನವಾಸ್ ಭಾಷಾ, ಕೃಷ್ಣೇಗೌಡ, ಮಂಜುನಾಥ, ಅಂಜನಾರೆಡ್ಡಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು, ರೈತರು ಭಾಗವಹಿಸಿದರು.
ಈ ದೇವಪ್ಪನ ಕೆರೆ ಹತ್ರ ಬಂದಿರತಕ್ಕಂಥ ಪತ್ರಿಕಾ ಗೆಳೆಯರೇ ಮತ್ತು ಮಾಧ್ಯಮ ಗೆಳೆಯರೇ, ಹಾಗೆಯೇ ಈ ಸುತ್ತಮುತ್ತಲಿನ ರೈತ ಬಾಂಧವರೇ, ಇಲ್ಲಿ ದ್ಯಾವಪ್ಪನ ಕೆರೆ ಅನ್ನೋದು ಒಂದು ಹಳೇ ಒಂದು ಕೆರೆ ಆಗಿರೋದು. ಇದು ದೇವರಹಳ್ಳಿ ಹತ್ರ ಅದು ದ್ಯಾವಪ್ಪ ಅನ್ನೋರು ನಮ್ಮ ಪೂರ್ವಿಕರು ಹೇಳೋ ಒಂದು ಆಧಾರದಲ್ಲಿ ದ್ಯಾವಪ್ಪ ಅನ್ನೋರಿದ್ರು. ಅವರು ಒಂದು ಎಲ್ಲರನ್ನು ಸೇರಿಸ್ಕೊಂಡು, ಆ ರೈತರನ್ನು ಸೇರಿಸ್ಕೊಂಡು ಇಲ್ಲಿ ಸಣ್ಣದಾದ ಒಂದು ಒಂದು ಕೆರೆಯನ್ನು ನಿರ್ಮಾಣ ಮಾಡಿದ್ದಾರೆ ಅನ್ನೋದು ಒಂದು ನಮ್ಮ ಪೂರ್ವಿಕರಿಂದ ಗೊತ್ತಾಗಿದೆ. ಈ ಒಂದು ಕೆರೆ
ಅಣ್ಣ ಮಾತಾಡ್ಬೇಡ್ರಿ, ಸುಮ್ಮನೆ ಇರೋಣ. ಏ ಬರೀ ನಿಮ್ದೇ ಕಾಣಿಸ್ತದ ಪಾಪ, ಅಣ್ಣವ್ರು ಮಾತಾಡ್ದಂಗೆ ಕೇಳಿಸಲ್ಲ ಆಮೇಲೆ.
ಏ ಬಾನಸ್ತಂಡೆ ಪ್ರಜಾಪ ತಗೊಬಿಡು ತಗೊಬಿಡು, ಇಲ್ಲಿ ತಗೊಬಿಡು.
మీరంతా అదే.
ಇಲ್ಲ ಇಲ್ಲ, ಮನೆ ಇಲ್ಲ ಇಲ್ಲ.
ಅದೇ ಕ್ಲಾರಿಟಿ ಇರೋದು.
ಕ್ಲಾರಿಟಿ ಹೇಳಣ್ಣ, ಕಂಟಿನ್ಯೂ ಮಾಡಬೇಡಿ, ಕಂಟಿನ್ಯೂ ಮಾಡಿ, ಮಾತಾಡಬೇಡಿ ಅಣ್ಣ, ಆರಾಮ. ಹಾಂ, ಎಸ್, ಓಕೆ,
ಸ್ವಲ್ಪ ಫೋನ್ ಸೈಲೆಂಟ್ ಮಾಡ್ಕೊಂಬಿಡು.
ಆ,
ಹಾಂ, ಎಸ್ ಸರ್, ಎಸ್ ಸರ್.
ಆ, ಆಗಿರೋದ್ರಿಂದ ನಾವು ಸುಮಾರು ಹದಿ ಹದಿನೆಂಟು ವರ್ಷದ ಹಿಂದೆ ನಾನು ಈ ಭಾಗಕ್ಕೆ ಬಂದಿದ್ದೆ. ಹೆಂಗೆ ಅಂದರೆ, ಆಗ ಮ- ನಮ್ಮ ಪಾರ್ಲಿಮೆಂಟ್ ಎಲೆಕ್ಷನ್ಸಲ್ಲಿ ನಾನು ಆಗ ಕಮ್ಯುನಿಸ್ಟ್ ಪಕ್ಷದಲ್ಲಿದ್ದೆ. ಕಮ್ಯುನಿಸ್ಟ್ ಪಕ್ಷದಲ್ಲಿ ಜಿ ವಿ ಶ್ರೀರಾಮ್ ರೆಡ್ಡಿ ಅವರು ಎಂ ಪಿ ಎಲೆಕ್ಷನ್. ಆಗ ಈ ಕಡೆ ಬಂದಾಗ ಹನುಮೇನಹಳ್ಳಿ ಪ್ರಭು ಅವರು ನಮಗೆ ಆಗ ಪರಿಚಯ ಇರಲಿಲ್ಲ. ಬಂದಾಗ ಇದ್ದ ಯಜಮಾನ ಬೈಕೊಂತ ಇದ್ದ, ಯಾಕೆ ಅಂತ ಕೇಳ್ದೆ. ಕೇಳಿದಾಗ ಆ ತೆಲುಗು ಅಲ್ಲಿ ತಾವು కుంటున్నప్ప కుంటకు మాత్రం ఎవరు చేయలేదప్ప, దాదాపు నీళ్ళు నిలుస్తుంది ಅಂತ ಹೇಳು. ನಾನು ಆ ಕ್ಯಾಂಪಿಯನ್ ಬಿಟ್ಟು ನಾವೆಲ್ಲ ಬಂದು ಇಲ್ಲಿ ಆಗಲೇನು ನಾನು ಪ್ರಯತ್ನ ಪಟ್ಟೆ, ಇಲ್ಲಿನ ಭಾಗದ ಜನರ ರೈತರು ಮಾತಾಡಿ ಒಂದು ಹೋರಾಟ ರೂಪಿಸಿ ಮಾಡೋಣ. ಆದರೆ ಆ ದಿನದ ಒಂದು ಇದು ಇವತ್ತು ಈ ಭಾಗಕ್ಕೆ ರೈತರೆಲ್ಲ ಒಗ್ಗಟ್ಟಾಗಿ ಬರೋಕ್ಕೆ ಸಾಧ್ಯ ಆಗಿದೆ ಅನ್ನೋದು ನಮ್ಮ ಅಭಿಪ್ರಾಯ. ಹಾಗಾಗಿ ಇಲ್ಲಿ ಸುಮಾರು ನಾವು ಮೊನ್ನೆ ನೋಡಿ ಹೋದಾಗ ರೈತರೆಲ್ಲ ಮಾತಾಡಿದಾಗ ನಾವು ಬರ್ತೀವಿ ಹೋರಾಟಕ್ಕೆ ಕೈ ಜೋಡಿಸ್ತೀವಿ ಅಂತ ಹೇಳಿದ್ರು. ನಾವು ಇಲ್ಲಿ ಬಂದಾಗ ಬಂದು ನೋಡಿ ಮತ್ತೆ ಮಾತಾಡಿ ಸುಮ್ಮನೆ ಮಾತಾಡಿದ್ರೆ ಸರ್ಕಾರಗಳು ಒಂದು ನೀರಾವರಿ ತಜ್ಞರನ್ನು ಕೂಡ ಇಲ್ಲಿ ಕರೆಸಿದ್ವಿ. ಕರೆಸಿ ಅವ್ರ ಹತ್ರ ಒಂದು ಡಿ ಪಿ ಆರ್ ಕೂಡ ಮಾಡಿಸಿದ್ವಿ, ಒರಿಜಿನಲ್ ಡಿ ಪಿ ಆರ್ ಕೂಡ ಮಾಡಿಸಿದ್ವಿ. ಅವರ ಪ್ರಕಾರ ಈ ಒಂದು ಕೆರೆ ಸುಮಾರು ಇನ್ನೂರ ಸುಮಾರು ಅಲ್ಲ ಇನ್ನೂರ ಅಡಿ ಇನ್ನೂರ ಎರಡು ಎಕರೆ ವಿಸ್ತೀರ್ಣ ಬರುತ್ತೆ. ಇನ್ನೂರ ಎರಡು ಅಡಿ ವಿಸ್ತೀರ್ಣದಲ್ಲಿ ನಲವತ್ತು ಎಕರೆ, ಸುಮಾರು ನಲವತ್ತು ಎಕರೆಯಲ್ಲಿ ನೀರನ್ನು ನಿಲ್ಲಿಸ್ಬೋದು ಈ ಒಂದು ಇದರಲ್ಲಿ. ಹಾಗೆಯೇ ಮತ್ತು ಈ ತಾಲ್ಲೂಕಿನಲ್ಲಿ ಯಾವುದೇ ಥರನಾದಂತಹ ನದಿ ನಾಲೆಗಳಿಲ್ಲ. ಮತ್ತು ಕೆರೆ ಕುಂಟೆಗಳು ಹಳೇ ಕಾಲದ ರಾಜರೈತ ಮಹಾರಾಜರು ಮಾಡಿರ್ತಕ್ಕಂಥ ಕೆರೆಗಳು ಬಿಟ್ಟರೆ ಈಗಿನ ಜನಪ್ರತಿನಿಧಿಗಳು ಯಾವುದೇ ಥರನಾದಂಥ ಹೊಸ ಕೆರೆಯನ್ನು ಮಾಡೋಕ್ಕೆ ಮುಂದಾಗಿಲ್ಲ. ಈ ಭಾಗದಲ್ಲಿ ಈಗ ಸುಮಾರು ಗೌರಿಬಿದನೂರು ತಾಲ್ಲೂಕು, ಗೌರಿಬಿದನೂರು ನಗರ ಸುಮಾರು ಎಂಬತ್ತು ಸಾವಿರ ಜನ ಒಂದು ಅಂದಾಜಿರುತ್ತೆ ಇರೋದು. ಹಾಗೆಯೇ ಇಲ್ಲಿ ಈ ಭಾಗದಲ್ಲಿ ಸುಮಾರು ಹದಿನೈದು ಇಪ್ಪತ್ತು ಹಳ್ಳಿಗಳು ಬರುತ್ತೆ. ಆ ಹಳ್ಳಿಗಳಿಗೆ ಇದನ್ನು ಒಂದು ಇಂಪ್ರೂವ್ ಮಾಡಿದ್ರೆ ಅಂತರ್ಜಲ ಮಟ್ಟ ಹೆಚ್ಚಿಸ್ಬೋದು. ಹಾಗೆಯೇ ಗೌರಿಬಿದನೂರು ತಾಲೂಕಿಗೆ ನೀರು ಕೊಡ್ಬೋದು, ಕುಡಿಯೋ ನೀರು ಕೊಡ್ಬೋದು. ಈ ಇಲ್ಲೇ ಹತ್ತಿರದಲ್ಲಿ ನಮ್ಮ ಎತ್ತಿನಹೊಳೆ ಒಂದು ಪೈಪ್ಲೈನ್ ಕೂಡ ಹೋಗಿದೆ. ಎಲ್ಲ ಒಂದು ಒಂಬತ್ತು ಹತ್ತು ಕಿಲೋಮೀಟರ್ ಇಪ್ಪತ್ತು ಕಿಲೋಮೀಟರ್ ಪೈಪ್ಲೈನು ಎತ್ತಿನಹೊಳೆ ಪೈಪ್ಲೈನ್ ಇಲ್ಲಿ ಹಾಕಿದ್ರೆ ಸುಮಾರು ಗೌರಿಬಿದನೂರು ತಾಲೂಕು ಕುಡಿಯೋಕೆ ನೀರು ಕೊಡ್ತದೆ. ಇಲ್ಲಿನ ಹದಿನೈದು ಇಪ್ಪತ್ತು ಹಳ್ಳಿಗಳ ರೈತರ ಒಂದು ಸಮಸ್ಯೆ ಕೂಡ ನೀಗಿಸುವಂಥ ಪರಿಸ್ಥಿತಿಗಳು ಬರುತ್ತೆ. ಹಾಗಾಗಿ ಇದನ್ನು ಜನಪ್ರತಿನಿಧಿಗಳಾಗ್ಬೋದು, ಸರ್ಕಾರಗಳಾಗ್ಬೋದು, ಈ ಕಡೆ ಗಮನ ಹರಿಸ್ಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ಈ ಒಂದು ಬಾ ಒಂದು ನಿಟ್ಟಿನಲ್ಲಿ ನಾವು ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಹಾಗೆಯೇ ಇಲ್ಲಿನ ಈ ಕೆರೆ ಕಟ್ಟೆಯ ಡಿ ಪಿ ಆರ್ ಪ್ರಕಾರ ಒಂದು ಬಂಡ್ ನಿರ್ಮಾಣ ಮಾಡಬೇಕಾಗುತ್ತೆ. ಬಂಡ್ ನಿರ್ಮಾಣ ಆ ಕಡೆ ಬರುತ್ತೆ, ಕೋತೇನಹಳ್ಳಿ ಕಡೆ ಬರುತ್ತೆ. ಸುಮಾರು ಈ ಥರ ಇಪ್ಪತ್ತ್ಮೂರು ಮೀಟರ್ ಮಾಡ್ಬೋದು ಅಂತ ಅವರು ಡಿ ಪಿ ಆರಲ್ಲಿ ನಮಗೆ ಮೆನ್ಷನ್ ಕೊಟ್ಟು ಕೊಟ್ಟಿದ್ದಾರೆ. ಹಾಗೆಯೇ ನೀರಿನ ಒಂದು ನೀರಿನ ಒಂದು ಸಾಮರ್ಥ್ಯ ನೀರಿನ ಒಂದು ಸಾಮರ್ಥ್ಯ ನಾನ್ನೂರು ತೊಂಬತ್ತ ಎಮ್ ಸಿ ಎಫ್ ಟಿ ನೀರನ್ನು ಇಲ್ಲಿ ಶೇಖರಣೆ ಮಾಡ್ಬೋದು ಅಂತ ಕೂಡ ಇಲ್ಲಿ ತಜ್ಞರು ಹೇಳಿದ್ದಾರೆ. ಹಾಗೆಯೇ ಇದಕ್ಕೆ ಅವರು ಏನಾದರೂ ಈಗಿನ ಒಂದು ಇದರ ಪ್ರಕಾರ ಡಿ ಪಿ ಆರ್ ಪ್ರಕಾರ ಇದನ್ನು ನಿರ್ಮಾಣ ಭಯಪಡಬೇಕು ಅಂದರೆ ಸುಮಾರು ಒಂದು ಹದಿನೈದು ಕೋಟಿ ರೂಪಾಯಿ ಆದರೆ ಕೆರೆ ಅಚ್ಚುಕಟ್ಟಾಗುತ್ತೆ ಅನ್ನುವಂಥ ಇದು ಕೂಡ ಅವರು ಹೇಳಿದ್ದಾರೆ. ಹಾಗೆಯೇ ನಮ್ಮ ಏನು ಇನ್ನೂರೆರಡು ಎಕರೆಯಲ್ಲಿ ಜಮೀನಿನ ಕೆರೆ ಅಂಗಳದಲ್ಲಿ ಒಂದು ಮೂವತ್ತಾರು ಮೂವತ್ತು ಸುಮಾರು ಮೂವತ್ತು ಎಕರೆಯಲ್ಲಿ ವಿಸ್ತೀರ್ಣದಲ್ಲಿ ನೀರು ನಿಲ್ಲಿಸ್ಬೋದು. ಸುಮಾರು ಮೂವತ್ತು ಎಕರೆಯಲ್ಲಿ ನೀರು ನಿಲ್ಲಿಸ್ಬೋದು. ಅದರಲ್ಲಿ ಎಂಟು ಎಕರೆ ಬಂಡೆಗೆ ಹೋಗುತ್ತೆ. ಬಂದಂದರೆ ಕಟ್ಟೆಗೆ ಮತ್ತು ಓವರ್ ಚಾನಲ್ಲು, ಇದು ವೇಸ್ಟ್, ಇದು ಅದೆಲ್ಲ ಒಂದೆರಡು ಎಂಟು ಎಕರೆ ಬೇಕಾಗುತ್ತೆ. ಇದರ ಪ್ರಕಾರ ಸುಮಾರು ನಾನ್ನೂರ ತೊಂಬತ್ತು ಎಮ್ ಸಿ ಎಫ್ ಟಿ ನೀರನ್ನು ಇಲ್ಲಿ ನಿಲ್ಲಿಸ್ಬೋದು. ಹಾಗಾಗಿ ಒಂದು ಈ ಒಂದು ಈ ಕೆರೆಯನ್ನು ಇಂಪ್ರೂವ್ ಮಾಡಬೇಕು, ಒಂದು ಹಂತಕ್ಕೆ ತರಬೇಕು ಅಂತ ಎ ಕೆ ಆರ್ ಎಸ್ ಸಕಲ ಸಂಘಟನೆ, ಅಖಿಲ ಕರ್ನಾಟಕ ರೈತ ಸಂಘಟನೆ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ರಕ್ಷಣಾ ವೇದಿಕೆ ಮತ್ತು ಈ ಭಾಗದ ರೈತರು, ರೈತ ಮುಖಂಡರು ಎಲ್ಲರೂ ಒಂದುಗೂಡಿ ಮುಂದಿನ ದಿನಗಳಲ್ಲಿ ಇದನ್ನು ಹೋರಾಟವನ್ನು ರೂಪಿಸ್ತೀವಿ. ಮೊದಲ ಹಂತವಾಗಿ ನಿಮ್ಮ ಮುಖಾಂತರ ಎಲ್ಲ ಗೌರಿಬಿದನೂರು ತಾಲೂಕಿನ ಎಲ್ಲ ಜನತೆ ಪ್ರಭಾವ ಒಂದು ಅಭಿಪ್ರಾಯದ ಮೇರೆಗೆ ತಾವು ಕೂಡ ಈ ಒಂದು ಪ್ರೆಸ್ ಮೀಟು ಎಲ್ಲಾನು ತಾವು ಕೂಡ ನಮ್ಮ
ಈ ಕಡೆ ಎಲ್ಲ ರೈತರು ಕೋರ್ಬೇಕು.
ಇಲ್ಲ ಇಬ್ರು ಇರ್ಲಿ. ಇಲ್ಲಿ ಆ, ಇದಕ್ಕೆ ಏನೋ ಜಮೀನ್ಗೆ ಹೋಗೋದೆಲ್ಲೂ ಇಲ್ಲ ಇಲ್ಲ ಜಮೀನವ್ರು ಯಾರು ಇದ್ ಮಾಡ್ಕೊಳ್ಳಲ್ಲ. ಇಲ್ಲಿ ನಿಂತ್ರೆ ಸುತ್ತಮುತ್ತಲಿನ ಹಳ್ಳಿಗಳಿಗೆಲ್ಲಾನು ಒಂದು ಅಂಡರ್ ಗ್ರೌಂಡ್ ರೀಚ್ ಆಗುತ್ತೆ.
ಕುಡಿಯೋ ನೀರು ಇದಾಗುತ್ತೆ ಅಂಡರ್.
ಸಂಘಟನೆ ಹಾಗೂ ಎಲ್ಲ ರೈತ ಪರ ಸಂಘಟನೆಗಳು ಹಾಗೂ ಕ ರಕ್ಷಣಾ ವೇದಿಕೆ, ಈ ಭಾಗದ ಎಲ್ಲ ರೈತರು, ನಮ್ಮ ಎರಡೂ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ರೈತರು ಕೂಡ ಇವತ್ತು ಆಗಮಿಸಿದ್ದೀವಿ. ಇಲ್ಲಿ ವಿಸ್ತೀರ್ಣವಾದಂಥ ಜಾಗ ಸಾಕಷ್ಟಿದೆ. ಇನ್ನೂರ ಅರವತ್ತೊಂಬತ್ತು ಸರ್ವೆ ನಂಬರ್, ಇನ್ನೂರ ಎರಡು ಎಕರೆ ಇದು ಗೋಮಾಳ ಜಾಗ ಇದೆ. ಈ ಜಾಗದಲ್ಲಿ ಈಗಾಗಲೇ ಸರ್ಕಾರದಿಂದ ಸರ್ವೇನು ಮಾಡಿಸಿದ್ದೀವಿ ನಾವು. ಅವರು ಕೂಡ ಒಂದು ವರದಿಯನ್ನು ಕೊಟ್ಟಿದ್ದಾರೆ.